ಇವತ್ತು ನಡೆದ ತೇಲಸಂಗ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಗ್ರಾಮಸಭೆಯಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ನೆಗೆಗುದಿಗೆ ಬಿದ್ದಂತಹ ಭಾರತರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಶ್ರೀ S .M Y K ಪದವಿ ಪೂರ್ವ ಮಹಾವಿದ್ಯಾಲಯದವರೆಗಿನ ಅಜ್ಞಾನಿಕವಾಗಿ ನಡೆದ ಒಳಚರಂಡಿ ವ್ಯವಸ್ಥೆ ಹಾಗೂ ಗ್ರಾಮಾಧಿಕಾರಿಯ ನಿಲಯಕ್ಷತೆಯ ಕುರಿತ ಮನವರಿಕೆ ಮಾಡಿದ ಸಂದರ್ಭ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಪೊಲೀಸ ಅಧಿಕಾರಿಗಳು ಹಾಗೂ ಇನ್ನಿತರ ತಾಲೂಕಾ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. Vijayashakti News ವರದಿಗಾರರು ಡಾಕ್ಟರ್ ರಾಜು ಮೋರೆ.
ಪಂಚಾಯತಿ ಯಾರ್ದ್ರಿ ಸರ್? ತಾಲೂಕು ಪಂಚಾಯತಿ ಸರ್, ನೋಡಲ್ ಆಫೀಸರ್ ನೀವದ್ರಿ ಸರ್. ಈಗ ಎನ್ ಆರ್ ಜಿ ಒಳಗೆ ಯಾವುದೇ ರಸ್ತೆಗಳನ್ನ ಹಾಕಿದ್ರ ಆ ರಸ್ತೆಗಳ ಮ್ಯಾಗ ಎಲ್ಲಾರು ತಿರುಗಾಡ್ಬೋದು, ತಿರುಗಾಡಬಾರ್ದು ಎಲ್ಲಾ ರೈತರು.
ಸರ್
ಇಲ್ಲ, ಇದು ಇದು ನಿಮ್ದು
ಸರ್, ನಿಮ್ಮ ಎನ್ ಆರ್ I G ಅದು ನನಗೆ ಗೊತ್ತಿಲ್ಲ. ನಿಮ್ಮ ರಸ್ತೆ ನಾವು ಜಮೀ ಯಾವುದೇ ಜಮೀನು
ಸರ್. ಇನ್ನೊಂದ್ರಿ, ನಿಮ್ಮ ಇಲಾಖೆ ಅಂದ್ರಿ ನಮ್ಮಲ್ಲಿ ಕೆಲಸದಾಗ ಎಮ್ ಆರ್ ಹೊಂಡೋಲಾಗ್ಯಾವ, ಐಗಳೇ ಹೊಂಟಾವ, ಹತ್ತನೇ ಹೊಂಟಾವ, ನಮ್ಮ ಊರಾಗ ಯಾಕೆ ಹೊಂಡಂಗಿಲ್ಲ?
ಎಮ್ ಆರ್ಗಳು ಎಮ್ ಆರ್ ಎಲ್ಲ ಆನ್ಲೈನ್ದಾಗ ಸಿಗ್ತಾವಲ್ಲ ಸರ್.
ಹ್ಞೂ ಇಲ್ಲ ಸರ್, ಇಲ್ಲ, ನಾ ಹನುಮಂತನ ಜೋಡಿ ಮಾತಾಡಿದ್ರೆ ನಮ್ಮ ಊರಾಗ ಬರಂಗಿಲ್ಲ ಅಂತ ಹೇಳ್ತಾರೆ. ನಾವು ಎಮ್ ಆರ್ ತರ್ಬೇಕಾದ್ರೆ ಅಥಣಿ ಬರ್ಬೇಕಾಗಿತ್ತು ಸರ್ ಕೆಲ್ಸ ರೈತರು.
ಇಲ್ಲ ಸರ್, ಆನ್ಲೈನ್ ಆನ್ಲೈನ್ ಸೈಟ್ನಾಗ ಒಂದು ಸೈಟ್ ಕೊಟ್ರಲ್ರಿ, ಅಲ್ಲಿ ನೀವು ತಗೋಬೋದು.
ಹಾಂ ಸರ್. ಸರ್, ಇಲ್ಲಿ ಇಲ್ಲಿ ಸಿಗ್ಬೋದು ಸರ್, ಇಲ್ಲಿ ಯಾಕೆ ಸಿಗಂಗಿಲ್ಲ ಸರ್? ಇಲ್ಲಿ
ಈ ಏಜೆನ್ಸಿಗಳಿಗೆ ಕೊಡ್ತಾರೆ ಸರ್, ಆರ್ ಟಿ ಸಿ ಕೊಡ್ಬೋದಲ್ಲ, ಎಮ್ ಆರ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಕೊಟ್ಟಿಲ್ಲ ಅದನ್ನು.
ಇಲ್ಲಿ ಹಾಂ ಸರ್, ಅದು ಸ್ವಲ್ಪ ಅವಕಾಶ ಮಾಡಿ ಸರ್ ಕೆಲಸ.
ಅಲ್ಲ ಸರ್, ಅದು ಗೌರ್ಮೆಂಟಿಂದ ಮಾಡ್ಬೇಕು ಸರ್. ನಾವು ಬರೆದು ಇದು ಮಾಡೀವಿ, ನಾವು ತಿಳಿಸ್ತೀವಿ ಸರ್.
ಹಾಂ, ಆಯ್ತು.
ನಮ್ಮ ಓಣಿದೊಂದಿಟ ಸಮಸ್ಯೆ.